ಸುಗಂಧ ಟಿವಿ ಸಂದರ್ಶನಕ್ಕೆ ತಮಗೆ ಸ್ವಾಗತವನ್ನು ನಾವು ಬಯಸ್ತೀವಿ. ಮೊದಲನೇದಾಗಿ ನಾವು ನಿಮ್ಮ ಬಗ್ಗೆ ಪರಿಚಯ ಹೇಳೋದಕ್ಕಿಂತ ನಿಮ್ಮ ಒಂದು ವಿಶೇಷ ಪರಿಚಯನ ನೀವೇ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ.
ಧನ್ಯವಾದಗಳು. ನನ್ನ ಹೆಸರು ಆರ್ ಶೇಖರ್, ಬಹುಜನ ಮಹಾಸಭಾ ಸಂಘಟನೆಯ ರಾಜ್ಯಾಧ್ಯಕ್ಷರು ಹಾಗೂ ಸೌತ್ ಇಂಡಿಯನ್ ಬುದ್ಧಿಸ್ಟ್ ಫೆಡರೇಷನ್ನ ಕರ್ನಾಟಕ ಕೋರ್ಡಿನೇಟರ್, ಉಸ್ತುವಾರಿಗಳು.
ಸರ್, ಇವತ್ತು ತಾವು ತಮ್ಮ ಒಂದು ಹೋರಾಟ, ತಮ್ಮ ಒಂದು ಸಮಾಜದ ಬಗ್ಗೆ ಹೇಳ್ತಾ ಬಂದಲ್ಲಿ ಏನು ಹೇಳ್ಬೋದು ಮೊದಲನೇದಾಗಿ?
ಮೊದಲನೇದಾಗಿ ಹೇಳ್ಬೇಕಂದ್ರೆ, ನಾವು ಈ ಸಂಘಟನೆ ಈ ಹೋರಾಟದ ಬರೋದು ಮುಂಚೆ 2007ರಿಂದ ನಮಗೆ ಇದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ. ಆದರೆ 2006 ನಂತರ ಸಂಘಟನೆಗೆ ಬಂದ್ವಿ. ಸಂಘಟನೆಗೆ ಬಂದ ನಂತರ ಬಾಬಾ ಸಾಹೇಬ್ ವಿಚಾರಗಳನ್ನು ತಿಳ್ಕೊಂಡಿವಿ. ವಿಚಾರಗಳು ತಿಳ್ಕೊಂಡಾಗಲೇ ನಾವು ಈ ಹೋರಾಟದ ದಾರಿಯನ್ನು ಬಂದಿದ್ದೀವಿ. ಈ ಹೋರಾಟದ ದಾರಿಗೆ ಬಂದಾಗ ಗೊತ್ತಾಯಿತು, ನಮ್ಮ ದೇಶದಲ್ಲಿ ಆಗಲಿ ಅಥವಾ ನಮ್ಮ ಜನರಿಗೆ ಎಲ್ಲ ರಾಜ್ಯಗಳಲ್ಲೂ ಎಲ್ಲ ಜಿಲ್ಲೆಗಳಲ್ಲೂ ಹಾಗೂ ನಾವಿರುವ ನಗರಗಳಲ್ಲಿ ಕೂಡ ತುಂಬ ಅನ್ಯಾಯ ಆಗಿದೆ. ಈ ಅನ್ಯಾಯ ಈ ಆಗಿರುವ ವಿಚಾರಗಳನ್ನು ನಾವು ನೋಡಿದಾಗ, ತಿಳಿದಾಗ ಆಗ ನಮಗೆ ಈ ಹೋರಾಟಗಳು ಹೆಚ್ಚೆಚ್ಚಾಗಿ ಮಾಡಬೇಕನ್ನಿಸ್ತು. ಆದ್ದರಿಂದ ಇದು ಮುಂದಾಗಿದೆ. ಆವಾಗಿಂದ ಇವಾಗ ನಾವು ಹೋರಾಟಗಳು ಮಾಡ್ಕೊಂಡು ಬರ್ತಾ ಇದ್ದೀವಿ.
ಸರ್, ಹೋರಾಟದಕ್ಕಿಂತ ಮುಂಚೆ ನಿಮ್ಮ ಒಂದು ವಿದ್ಯಾಭ್ಯಾಸದ ಆಗಿರ್ಬೋದು, ನಿಮ್ಮ ಬದುಕಾಗಿರ್ಬೋದು ಹೇಗಿತ್ತು? ಎಲ್ಲಿ ನಿಮ್ಮ ಒಂದು ಮೂಲತ್ವ, ಎಲ್ಲಿಂದ ನಿಮ್ಮ ಒಂದು ಹೋರಾಟಗಳನ್ನ ಪ್ರಾರಂಭ ಆಗೋದಕ್ಕೆ ಏನಾದರೂ ಕಾರಣಗಳ ಸೃಷ್ಟಿ ಆಯ್ತಾ, ಹೇಗೆ ಏನು?
ನಮ್ಮ ಮೂಲತನ ಹೇಳ್ಬೇಕಂದ್ರೆ ನಮ್ಮದು 3 ಶತಮಾನ ಇಲ್ಲೇ ಇದ್ದೀವಿ. ಆದರೆ ನಮ್ಮ ಮುತ್ತಾತಂದ್ರು ಅವ್ರು ಹೇಳ್ತಾ ಇದ್ದಾರೆ ತಮಿಳ್ನಾಡು. ಮೂಲತಃ ಹೇಳಕತ್ರೆ ತಮಿಳ್ನಾಡು. ಅಪ್ಪ ಬಂದು ಆಂಧ್ರ ಕಡೆ, ಅಮ್ಮ ಬಂದು ಈ ಕಡೆ ವೇಲೂರು, ಆರ್ಕಾಡು ಈ ಭಾಗದಲ್ಲಿ ಇರೋರು. ಇವರೆಲ್ಲ ಬಂದು ಆಗ ನಮ್ಮ ತಾಯಿ ಕಡೆಯವರು ಬಂದು ಅವರ ಅಪ್ಪ ಸಂಪಂಗಿ ಅಂತ ಪೊಲೀಸ್ ಉದ್ಯೋಗದಲ್ಲಿದ್ದರು.
ಹ್ಮ್
ಆಗ ರವೀಂದ್ರ ಕಲಾಕ್ಷೇತ್ರ ಇದೆಯಲ್ಲ, ಆ ಸ್ಥಳದಲ್ಲಿ ಇವರೆಲ್ಲ ಜೋಪಡಿ ಹಾಕೊಂಡು ಇದ್ದವರು.
ಹ್ಮ್ ಹ್ಮ್ ಹ್ಮ್
ಹಾಗೇನು ಪೊಲೀಸರು ಅಂದ್ರೆ ಏನೋ ಅಷ್ಟು ಇದು ಇಲ್ಲ, ಹೆಂಗೋ ಸರ್ಕಾರ ಏನು ಕೊಡುತ್ತೆ ಸ್ಥಳಕ್ಕೆ ಜಾಗ ಉದ್ಯೋಗ ಅಷ್ಟೇ.
ಹ್ಮ್ ಹ್ಮ್
ಅಲ್ಲಿ ಇದ್ದಂಥ ಜನರು ಇವ್ರನ್ನ ಅಲ್ಲಿಂದ ಸ್ಥಳಾಂತರ ಮಾಡಿದಾಗಲೇ ಅಲ್ಲಿ ರವೀಂದ್ರ ಕಲಾಕ್ಷೇತ್ರ ಕಟ್ಟಿದ್ದು. ಅಲ್ಲಿಂದ ಬಂದು ಇಲ್ಲಿದ್ದಂಥವ್ರು ನಾವು. ಆದ ನಂತರ ನಾವು ಇಲ್ಲೇ ಹುಟ್ಟಿದ್ದು.
ಸರ್, ನಿಮ್ಮ ವಿದ್ಯಾಭ್ಯಾಸ ಎಲ್ಲ ಎಲ್ಲಿ, ಹೇಗೆ, ಏನು ವಿದ್ಯಾಭ್ಯಾಸದ ಸಮಯದಲ್ಲಿ ನಿಮ್ಮ ಒಂದು ಹೋರಾಟದ ಕ್ಷಣಗಳೇನಾದರೂ ಇತ್ತಾ, ಹೇಗೆ, ಯಾವ ರೀತಿ ಇದ್ರಿ ಆ ಸಮಯದಲ್ಲಿ ವಿದ್ಯಾರ್ಥಿ ಜೀವನದಲ್ಲಿ?
ನಾವು ಇಲ್ಲ, ಅದು ನಾವು ಹೇಳ್ತೇವೆ. ಅವಾಗ ನಮಗೆಲ್ಲ ಇದ್ರ ವಿಚಾರನೇ ಗೊತ್ತಿಲ್ಲ, ಈ ಹೋರಾಟ ಬಗ್ಗೆ ಎಲ್ಲ ಇಲ್ಲ, ಏನು ಓದೋದು ಅಷ್ಟೇ.
ಹಾ ಹಾ
ಅವಾಗ ಸ್ವಲ್ಪ ನಾವು ಆದರೆ ಆರಂಭದಲ್ಲಿ ಸರಿಯಾಗಿ ಓದಿಲ್ಲ.
ಹಾ ಹಾ
ನಮ್ಮ ಮನೇಲಿ ಸುಮಾರು ನಮಗೆ ಪ್ರಯತ್ನ ಪಟ್ಟಿದ್ರು ವಿದ್ಯೆ ಕೊಡಬೇಕಂತ.
ಹ್ಮ್ ಹ್ಮ್
ಸ್ಕೂಲಲ್ಲಿ ಸೇರಿಸಿದ್ರು, ಹಾಸ್ಟೆಲಲ್ಲಿ ಸೇರಿಸಿದ್ರು. ಮತ್ತು ನಾವು ಹಾಗಾಗಿ ಓದ್ಕೊಂಡು ಕರೆಸ್ಪಾಂಡ್ಗಳು ಮಾಡಿಕೊಂಡು ಬಂದಿದ್ದೀವಿ.
ಹ್ಮ್ ಹ್ಮ್ ಹ್ಮ್
BA correspond ಮಾಡಿದ್ದೀವಿ.
ಸೊ ಇವತ್ತು ಸರ್ ಸಾಕಷ್ಟು ಹಿಂದುಳಿದ ವರ್ಗಗಳಿಗೆ, ದಲಿತರಾಗಿರ್ಬೋದು, SC ST ಆಗಿರ್ಬೋದು, ಇನ್ನು ಸಾಕಷ್ಟು ಜನಾಂಗದವ್ರಿಗೆ, ಅಂದರೆ ಮಧ್ಯಮ ಬಡತನ ರೇಖೆಗಿಂತ ಕೆಳಗಿರ್ತಕ್ಕಂಥ ವ್ಯಕ್ತಿಗಳಿಗೆ ಇನ್ನು ಶಿಕ್ಷಣ ಬೇಕಾಗಿದೆ. ಆ ಶಿಕ್ಷಣ ಪಡ್ಕೊಳ್ಬೇಕಾದ್ರೆ ಯಾವ ರೀತಿ ಸರ್ಕಾರ ಸವಲತ್ತುಗಳನ್ನ ಕೊಡಬೇಕಾಗಿರುತ್ತೆ? ಸೊ ಅವರ ಒಂದು ಹಕ್ಕುಗಳನ್ನ ಯಾವ ರೀತಿ ಪಡ್ಕೊಳ್ಬೇಕಾಗುತ್ತೆ?
ನಾವು ಆದರೆ ಈ ಹಿಂದೆ ಬಂದು ಒಂದು 20 ವರ್ಷ ಇಟ್ಕೋಬೋದು, ಇಲ್ಲ 30 ವರ್ಷ ಇಟ್ಕೋಬೋದು. ಈ ಸಂದರ್ಭದಲ್ಲಿ ಸರ್ಕಾರದಲ್ಲಿ ಇರುವ ಯೋಜನೆಗಳು ಬೇಕಾದಷ್ಟು ಇದೆ. ಆ ಯೋಜನೆಗಳು ಪಡೆದ್ರೆ ಸಾಕು, ಸರಿಯಾದ ರೀತಿಯಲ್ಲಿ ಜನಗಳು ಉನ್ನತ ಮಟ್ಟಕ್ಕೆ ಹೋಗ್ಬೋದು, ಉನ್ನತ ಸ್ಥಾನಗಳಿಗೆ ಹೋಗ್ಬೋದು. ಆದರೆ ಯಾರೇ ಬರಲಿ, ಯಾವೇ ಸರ್ಕಾರ ಬರಲಿ, BJP ಬರಲಿ, ಕಾಂಗ್ರೆಸ್ ಬರಲಿ, ದಳ ಬರಲಿ, ಇದಂಥ ಯಾವುದೇ ಸರ್ಕಾರಗಳು ಬಂದರೂ, ಯಾವುದೇ MLA councillor ಬಂದರೂ ಈ ವಿಚಾರಗಳನ್ನು ಆ ಜನಕ್ಕೆ ತಲುಪಿಸಲ್ಲ. ಅವ್ರಿಗೆ ಆದಂಥ ಯಾರು ಅವ್ರ ಜೊತೆಗಿರ್ತಾರೆ ಅಂಥವ್ರಿಗೆ ಮಾತ್ರನೇ ಈ ವಿಚಾರ ಮುಂದಿಸಿದ್ದಾರೆ. ಏನೋ ಅವ್ರಿಗೆ ಈ ಏನು ಸರ್ಕಾರದ ಸವಲತ್ತುಗಳು ಏನಿದೆ, ಸ್ಕಾಲರ್ಶಿಪ್ ಆಗಲಿ, ಇನ್ನು ಹೆಚ್ಚಿನ ವಿಚಾರಗಳು ಅವ್ರಿಗೆ ಮಾತ್ರ ತಿಳಿಸಿದ್ದಾರೆ. ಆದ್ರೆ ಅವ್ರುಗಳು ಏನು ಮಾಡ್ತಾರೆ, ಅಂಥವ್ರು ಆ ಏರಿಯಾಲಿರೋ ಜನಕ್ಕೆ ತಿಳಿಸಲ್ಲ. ಅವ್ರಿಗೆ ಮಾತ್ರ ಸ್ವಾರ್ಥಿಗಳಿಗಾಗಿ ಅವ್ರ ಮಕ್ಳಿಗೆ ಮಾತ್ರ ಉಪಯೋಗಿಸ್ಕೊಂಡಿದ್ದಾರೆ ವಿನ ಜನರಿಗೆ ತಲುಪಿಲ್ಲ. ಇದೆಲ್ಲ ಬಂದು ನಾವು ಕಂಡಾಗ ಇಲ್ಲ, ಇದು ಜನರಿಗೆ ತಲುಪಬೇಕು, ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಇದೆ, ಕಲ್ಯಾಣ ಇಲಾಖೆಯಲ್ಲಿ ಇದೆ ಅಂತ, ನಾವು ಅಂಬೇಡ್ಕರ್ ನಿಗಮದಲ್ಲಿ ಇದೆ ಇಂಥ ಇದೆಲ್ಲ ನೋಡಿದಾಗಲೇ ನಾವು ಇಷ್ಟೊಂದು ಮಟ್ಟಕ್ಕಿದ್ರೆ ಇದೆಲ್ಲ ಜನರಿಗೆ ತಲುಪಿದ್ರೆ ಅವರು ಉನ್ನತ ಸ್ಥಾನಗಳಿಗೆ ಈಸಿಯಾಗಿ ಹೋಗ್ಬೋದಲ್ಲ. ನಮ್ಮಲ್ಲಿ ಜನಗಳು ಯಾಕೆ ವಿದ್ಯಾಭ್ಯಾಸದಲ್ಲಿ ಹಿಂದಾಯ್ತಾರಂದ್ರೆ ಅವ್ರಿಗೆ ಆರ್ಥಿಕ ವ್ಯವಸ್ಥೆ ಕೊರತೆ ಇದೆ. ಪ್ರತಿಯೊಬ್ಬರು ಕೂಲಿ ಕಾರ್ಮಿಕರು. ಕೂಲಿ ಕಾರ್ಮಿಕರು ಇರುವಾಗ ಅವ್ರು ಏನ್ ಮಾಡ್ತಾರೆ, ಅವ್ರ ದುಡಿಮೆ ಅವತ್ತಿನ ದಿವಸನೇ,
ಹ್ಮ್
ಮತ್ತೆ ಇಲ್ಲ. ಅವಾಗೇನು ಸಣ್ಣ ಅವಾಗ ಸರ್ಕಾರಿ ಶಾಲೆಗಳಲ್ಲಿ ಓದ್ಸೋಕ್ಕೂ ಇವರಲ್ಲೂ ಆಯ್ತಲ್ಲ, ಯಾಕಂದ್ರೆ ಅಷ್ಟೇ ತಿಳಿದಿದ್ರು ಜನರಿಗೆ. ಆದ್ರೆ ಈ ನಾವೆಲ್ಲ ಇದು ಕಂಡಾಗ ನಮ್ಮ ಬಾಬಾ ಸಾಹೇಬರು ನೀಡಿರುವ ಕೊಡುಗೆಗಳು, ಯೋಜನೆಗಳು, ಸ್ಕಾಲರ್ಶಿಪ್ ಕೊಡುಗೆಗಳೆಲ್ಲ ನೀಡಿದಾಗ ಇದೆಲ್ಲ ತಲುಪಿಲ್ವ ಅಂತ ನಾವು ಕಂಡಾಗಲೇ ನಮಗೆ ಬೇಸರಾಗಿ, ಆದ ನಂತರ ನಾವು ಈ ಯೋಜನೆಗಳನ್ನು ಅವಾಗಿಂದ ಇವತ್ತುವರೆಗೂ ಸರ್ಕಾರ ಜೊತೆಗೆ ಜಗಳ ಆಡಿ ತಲುಪೋ ಕೆಲಸ ಮಾಡ್ತಾ ಇದ್ದೀವಿ.
ಸರ್, ಇನ್ನೊಂದು ಹೇಳಬೇಕಾಗಿದ್ದಲ್ಲಿ ದಲಿತ ಮುಖಂಡರಿಗೆ ಕೆಲವೊಂದಿಷ್ಟು ಆರೋಪಗಳಿದೆ. ಏನು ಆರೋಪ ಅಂದರೆ, ತನ್ನ ಸಮಾಜದಲ್ಲಿ ಸಾಕಷ್ಟು ವಿಚಾರಗಳು, ಯೋಜನೆಗಳಾಗಿರ್ಬೋದು, ಯಾವುದೇ ಒಂದು ಸನ್ನಿವೇಶದ ಸಮಸ್ಯೆಗಳಲ್ಲಾಗಿರ್ಬೋದು, ಸರಿಯಾದ ನಿಟ್ಟಿನಲ್ಲಿ ಸಮಸ್ಯೆಗೆ ಸ್ಪಂದಿಸಲ್ಲ, ಜೊತೆಗೆ ಯಾರಿಗೂ ಕೂಡ ನ್ಯಾಯ ದೊರಕಿಸ್ತಕ್ಕಂಥ ಕೆಲಸಗಳನ್ನ ದಲಿತ ಮುಖಂಡರು ಯಾರು ಮಾಡ್ತಾ ಇಲ್ಲ. ಸೊ ಒಬ್ಬರನ್ನು ಕೂಡ ಬೆಳೆಸ್ತಕ್ಕಂಥದ್ದು ಇದೇ ಇಲ್ಲ, ತನ್ನ ಸ್ವಾರ್ಥಕ್ಕಾಗಿ ಹೋರಾಟಗಳನ್ನ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಒಂದು ಆರೋಪಗಳು ನಡೀತೆ.
ನಮ್ಮ ದಲಿತರ ಮುಖಂಡಗಳನ್ನು ನಾವು ಆ ರೀತಿ ಯಾವತ್ತೂ ಹೇಳೋಕ್ಕಾಗಲ್ಲ. ಅವ್ರದ್ದಾದ ಪ್ರಯತ್ನಗಳು, ಶ್ರಮೆಗಳು ಜಾಸ್ತಿ ಇದೆ. ಎಲ್ಲೋ ಒಂದು ಕಡೆ ಏರುಪೇರು ಆಗುತ್ತೆ. ಆ ಏರುಪೇರು ಆಗುವಾಗ ಅವರು ಹಿಂದಕ್ಕೆ ಕಾಯ್ತಾರಷ್ಟೇ, ಸ್ವಲ್ಪ ನಿಲ್ಲಿಸಿದ್ದಾರೆ, ಅದು ಮುಂದುವರ್ಸಿಲ್ಲ.
ಹ್ಮ್
ಯಾಕಂದ್ರೆ ಇರೋದು ಯಾರು ಆಡಳಿತದಲ್ಲಿ ಬೇರೆ ವರ್ಗದ ಜನರು, ಅವರಿಗೆ ನಾವು ತಕ್ಕಂಗೆ ಉತ್ತರ ಕೊಡಬೇಕಂದ್ರೆ ನಮ್ಮಲ್ಲಿ ಜನ ಬಲ ಬೇಕು ಮತ್ತು ಹಣ ಬಲ ಬೇಕು.
ಹ್ಮ್ ಹ್ಮ್
ಈಗ ಈ ಜನ ಬಲವನ್ನು ಇವರೆಲ್ಲ ಹಣ ಮೂಲಕ ಎಲ್ಲ ಕೊಂಡ್ಕೊಂಡ್ಬಿಟ್ಟಿದ್ದಾರೆ. ಕೊಂಡ್ಕೊಂಡಾಗ ಏನ್ ಮಾಡ್ತಾರೆ, ನಾನೊಂದು ಪ್ರಾಮಾಣಿಕ ಹೋರಾಟಗಾರ. ಆ ಥರ ಇರುವಾಗ ಪ್ರಾಮಾಣಿಕ ಹೋರಾಟಗಾರರಿಗೆ ಎಲ್ಲಿ ಬೆಲೆ ಕೊಡ್ತಾರೆ? ಯಾವುದೋ ಒಂದು ಸಮಸ್ಯೆ ಉಂಟು ಮಾಡ್ತಾರೆ. ಆ ಸಂದರ್ಭದಲ್ಲಿ ಇವರು ಜನರಿದ್ರೆ ಮಾತ್ರನೇ ಆ ತಲುಪೋ ಕೆಲಸ ಮಾಡ್ತಾರೆ. ಈ ಜನರು ಏನ್ ಮಾಡ್ತಾರೆ ಅಂದ್ರೆ ಒಂದು ಫಿಕ್ಸಿಂಗ್ ಮೈಂಡ್ ಇಲ್ಲ, ಅವರಿಗೆ ಸರಿಯಾದ ಮಾಹಿತಿನೂ ಇಲ್ಲ. ಹಾಗೇನಾಗುತ್ತಂದ್ರೆ ಕೆಲವೊಂದು ನಮ್ಮಂಥ ಲೀಡರ್ಗಳೇ ರಾಜಕಾರಣಿಗಳು ಕೊಂಡ್ಕೊಂಡಿದ್ದಾರೆ. ಆದ್ರಿಂದ ಅವ್ರು ಏನ್ ಮಾಡ್ತಾರೆ, ಹಂಗೂ ಇಲ್ಲ ಹಿಂಗೂ ಇಲ್ಲ, ಅಡ್ಡ ಗೋಡೆ ಮೇಲೆ ದೀಪ ಇಟ್ಟಾಗೆ ಅವ್ರು ಇದ್ದಾರೆ. ಇದು ನಮ್ಮ ನಾಯಕರ ಜೀವನ ಆಗಿದೆ.
ಸರ್, ನಾಯಕರ ಜೀವನ ಹೀಗಾಗಿದೆ. ಆದರೆ ಇನ್ನೊಂದು ವ್ಯವಸ್ಥಿತ ಏನಾಗಿದೆ ಅಂತಂದ್ರೆ, ಈಗ ದಲಿತ, ಈಗ SC ಅಂತಕ್ಕಂಥ ಒಂದು ಇದರಲ್ಲಿ ಬಂದಾಗ ಸಾಕಷ್ಟು ಬಲಪಂಗಡ, ಎಡಪಂಗಡ ಅಂತಕ್ಕಂಥದ್ದು ಬಹಳ ವಿವಿಧ ಉಪಜಾತಿಗಳನ್ನ ಕೂಡ ಬರುತ್ತೆ. ಅದರಲ್ಲಿ ಒಂದು ತಾರತಮ್ಯಗಳು ಕೂಡ ನಡೀತಲ್ಲ ಸರ್, ಅದರಲ್ಲೇ ಇರ್ತಕ್ಕಂಥ ಉಪಜಾತಿಗಳಲ್ಲಿ ತಾರತಮ್ಯಗಳನ್ನ ಸೃಷ್ಟಿ ಮಾಡ್ಕೊಳ್ತಕ್ಕಂಥದ್ದು ಕೂಡ ನಡೆಯುತ್ತೆ.
ಅದು ಇವರಲ್ಲಿ ಕರೆಕ್ಟ್ ಆಗಿದೆ.
ಹ್ಮ್
ಮಧ್ಯದಲ್ಲಿ ಮಧ್ಯವರ್ತಿಗಳು ಬಂದಾಗ ಏನು ಆರ್ಯರು ಅಂತೀವಿ, ಬ್ರಾಹ್ಮಣ ಅಂತೀವಿ, ಇನ್ನೊಬ್ರು ಅಂತೀವಿ, ಇಂಥ ವ್ಯಕ್ತಿಗಳು ಬಂದಾಗ ಈ ಕುತಂತ್ರಗಳು ಮಾಡಿರೋದು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಎಡಪಂಗಡ, ಬಲಪಂಗಡ, ಎಡಗಡೆ ಬಡಗಡೆ, ಇದು ಯಾವುದು ಬೇಡ.
ಎಡಪಂಗಡ, ಹ್ಮ್
ಬುದ್ಧನ ದಾರಿ ನೇರವಾಗಿರಿ.
ಹ್ಮ್ ಹ್ಮ್
ನೇರವಾಗಿದ್ರೆ ಮಾತ್ರ ಇದು.
ಹ್ಮ್
ಯಾಕಂದ್ರೆ ಇದು ಇವಾಗ ಈ ತರ ಇದ್ರೆ ನಾವು ಹೆಂಗೆ ದಲಿತ ಸಮುದಾಯ ಅಂತ ಹೇಳ್ಕೊಳಕ್ಕಾಗತ್ತೆ?
ಖಂಡಿತ ಸರ್, ದಲಿತ ಸಮುದಾಯ ಅಂತ ಹೇಳ್ಕೊಳ್ಳೋಕು ಕೂಡ ಏನಂತಂದ್ರೆ ಎಲ್ಲರೂ ಕೂಡ ಒಗ್ಗಟ್ಟಾಗಿರ್ಬೇಕು, ಒಗ್ಗಟ್ಟಿಲ್ಲ ಅಂತಕ್ಕಂಥದ್ದು ಕೂಡ ಸಾಕಷ್ಟು ಘೋಷಣೆಗಳು ಮಾಡಿದಾಗ ಸೊ ಈ ಒಂದು ತಂಡನ ಒಡವಿಕೆ ಶುರುವಾಗುತ್ತೆ. ಸೊ ಹಂಗಾಗಿ ತಮ್ಗಾಗಿರ್ತಕ್ಕಂಥ ಅನುಭವಗಳೇನು ಈ ರೀತಿ ಸೊ ಪಂಗಡನ, ಒಂದು ತಂಡನ ಒಡವಿಕೆ ಈಗ ಡಿವೈಡ್ ಆಗ್ತಕ್ಕಂಥ ಒಂದು ಸನ್ನಿವೇಶಗಳು ಎದುರಾಗೋದಂತಂದ್ರೆ ಯಾವಾಗ?
ನೋಡಿ, ನೀವು 48 ಪಂಗಡಗಳು ಆಗಿರ್ಬೋದು, ಅವ್ರ ಉದ್ದೇಶಗಳೇನು?
ಹ್ಮ್
ಒಂದೇ ಉದ್ದೇಶನೇ, ಬಾಬಾ ಸಾಹೇಬ್ ಜನರ ಪರ ಹೋರಾಟ, ಸರ್ಕಾರ ವಿರೋಧ ಅನ್ಯಾಯಗಳನ್ನು ಎದುರಿಸೋದೇ ಮಾಡ್ತಾವ್ರು, ಅದು ಬಿಟ್ಟು ಬೇರೇನು ಮಾಡ್ತಾ ಇಲ್ಲ.
ಹ್ಮ್
ಮತ್ತೆ ಬಾಬಾ ಸಾಹೇಬರು ಹೇಳ್ದಂಗೆ ರಾಜಕೀಯಕ್ಕೆ ಬರಬೇಕು,
ಹ್ಮ್
ರಾಜ್ಯಾಧಿಕಾರಿಗೆ ಬರಬೇಕು, ಪೊಲಿಟಿಕಲ್ ಕೀ ಮೈನ್ ಕೀ ಅಂತ ಹೇಳಿದಾರಲ್ವಾ. ಆ ಪ್ರಯತ್ನಗಳು ಮಾಡ್ತಾ ಇದ್ರೆ ಕೆಲವರು ಏನು ಮಾಡ್ತಾರೆ, ಬೇರೆ ರೀತಿ ಹೋರಾಟದಲ್ಲಿ ಇದ್ದಾರೆ.
ಹ್ಮ್
ಇವಾಗ ಹೋರಾಟಗಳು ಎಷ್ಟು ಮಟ್ಟಕ್ಕೆ ನಾವು ಮಾಡ್ಕೊಂಡು ಹೋಗುತ್ತೆ, ಹೋರಾಟದ ಅಜೆಂಡಾ ಏನಿದೆ, ನಮಗೆ ಉದ್ದೇಶಗಳು ಏನಿದೆ, ಸರ್ಕಾರ ರಾಜ್ಯ ಅಧಿಕಾರಿ ಬರಬೇಕು, ನಮ್ಮದೇ ಆದಂಥ.
ಹ್ಮ್ ಹ್ಮ್ ಹ್ಮ್
ಇವಾಗ ನಾನು ಹಿಂದೆ ಹೇಳಿದ್ನಲ್ಲ, ಯಾವುದೇ ಒಬ್ಬ ರಾಜಕಾರಣಿ ಹತ್ರ ಹೋಗಿ ಕೂತ್ಕೋಬೇಕು.
ಹ್ಮ್
ಈಗಲೂ ನೋಡಿ, ಇವಾಗ ಸಮಾಜ ಕಲ್ಯಾಣ ಇಲಾಖೆ ಆಗಲಿ, ಅಂಬೇಡ್ಕರ್ ನಿಗಮದಲ್ಲಿ ಸ್ಕೀಮ್ಗಳಿದೆ ಬೇಕಾದಷ್ಟು.
ಹ್ಮ್
ಇದು ಯಾರು ಆಯ್ಕೆ ಮಾಡ್ತಾರೆ? MLA ಆಯ್ಕೆ ಮಾಡ್ತಾನೆ. MLA ಆಯ್ಕೆ ಮಾಡುವಾಗ ಅವ್ರಿಗೆ ಬೇಕಾದಂಥ ವ್ಯಕ್ತಿಗಳು ಮಾತ್ರನೇ ಮಾಡ್ತಾರೆ, ಎಲ್ಲರಿಗೂ ಮಾಡಲ್ಲ.
ಹ್ಮ್
ನಾವು ಇದು ಖಂಡಿಸ್ತಾ ಇದ್ದೀವಿ. ಯಾಕಂದ್ರೆ ಒಂದು MLA ಬಂದು ಒಂದು ಯಾವ್ದು ಕಾಂಗ್ರೆಸ್ ಆಗಲಿ ಇಲ್ಲ BJP ಆಗಲಿ, ಆತನು ಆ ಸಂದರ್ಭದಲ್ಲಿ ಇರುವ MLA ಏನ್ ಮಾಡ್ತಾನಂದ್ರೆ ಅವ್ರಿಗೆ ಬೇಕಾದವ್ರಿಗೆ ಮಾತ್ರ ಐಡೆಂಟಿಫೈ ಮಾಡ್ತಾನೆ, ಬೇರೆಯವ್ರಿಗೆ ಕೊಡಲ್ಲ. ನಾವು ಇದಕ್ಕೆ ಏನ್ ಹೇಳ್ತಾ ಇದ್ರೆ, ಇಲ್ಲೇ ಕೊಡಿ, ನಿಗಮದಿಂದ ಆಯ್ಕೆ ಮಾಡಿ, ನಿಗಮದಿಂದಲೇ ಕೊಡಿ, ಇದರಿಂದ ಬೇರೆ ಬೇರೆ ವ್ಯವಸ್ಥೆಗಳು ಆಗತ್ತಂತ ಹೇಳ್ತಾ ಇದೀವಿ.
ಹ್ಮ್ ಹ್ಮ್ ಸರ್, ಈಗ ನಿಗಮ ಕಡೆಯಿಂದ ಏನೋ ಸಾಕಷ್ಟು ಯೋಜನೆಗಳು ಬರುತ್ತೆ ಅಂತಕ್ಕಂಥ ಹೇಳಿದ್ರಿ. ಸೊ ಈ ಯೋಜನೆಗಳ ಬಗ್ಗೆ ಒಂದಿಷ್ಟು ಮಾಹಿತಿ ಜನರಿಗೆ ಅರಿವು ನೀಡೋದಾಗಿದ್ದಲ್ಲಿ ಏನೇನೆಲ್ಲ ಆ ಯೋಜನೆಗಳು ಸಿಗುತ್ತೆ, ಯಾವ ರೀತಿ ಸದುಪಯೋಗ ಪಡಿಸ್ಕೊಳ್ಬಹುದು ಅಂತಕ್ಕಂಥದ್ದು ಏನಾದ್ರು ಮಾಹಿತಿ ಕೊಡ್ಬೋದಾ?
ನೋಡಿ, ಫಸ್ಟ್ ಬಂದು ಲಿಮಿಟ್ ಇರಲಿಲ್ಲ ನಮಗೆ, ಯಾವುದೋ ಈ ಕೌನ್ಸಿಲರ್ಗಳು ಬರೋದಕ್ಕೆ ಮುಂಚೆ 2010 ನಂತರ, ಅದ್ರ ಹಿಂದೆ ಎಲ್ಲ ಲಿಮಿಟ್ ಇಲ್ಲ.
ಹ್ಮ್ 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 ಹ್ಮ್
ಈ ಒಂಟಿ ಮನೆ ಆಗಲಿ ಯಾವುದೇ ಸ್ಕೀಮು ಲಿಮಿಟ್ ಇಲ್ಲದೆ ಕೊಡ್ತಾಯಿದ್ರು. ಆದರೆ ಇವ್ರುಗಳು ಬಂದಾಗ ಅದಕ್ಕೆಲ್ಲ ಲಿಮಿಟ್ ಮಾಡಿಬಿಟ್ರು. ಒಂದು ವಾರ್ಡ್ಗೆ ಇಷ್ಟೇ ಕೊಡಬೇಕು, ಒಂದು ಅಸೆಂಬ್ಲಿಗೆ ಇಷ್ಟೇ ಕೊಡಬೇಕು ಅಂತ ಮಾಡಿದರು.
ಹ್ಮ್
ಆದರೆ ಆವಾಗ ನಾವಾಗಲ ಹೋರಾಟ ಮಾಡುವಾಗ ಇದೆಲ್ಲ ಯೋಜನೆ ವಿಚಾರವಾಗಿ ಹೋದಾಗ ನಾವು ಸುಮಾರು ಜನ ಕೊಡ್ಸಿದ್ವಿ, ವಾಹನಗಳು ಕೊಡ್ಸಿದ್ವಿ, 3 ಚಕ್ರ 4 ಚಕ್ರ ಅವ್ರ ಜೀವನಕ್ಕಾಗಿ, ಲ್ಯಾಪ್ಟಾಪ್ಗಳು ಕೊಡಿಸಿ.
ಹ್ಮ್ ಹ್ಮ್
ಲ್ಯಾಪ್ಟಾಪ್ ಯೋಜನೆನೇ ಇರಲಿಲ್ಲ. ಈ ಲ್ಯಾಪ್ಟಾಪು ತಮಿಳ್ನಾಡಲ್ಲಿ ಇತ್ತು ಯೋಜನೆ, ವಿದ್ಯಾರ್ಥಿಗಳು ಕೊಡೋದು.
ಹ್ಮ್ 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 ಹ್ಮ್
ನಾವು ಇದು ಹೋರಾಟ ಮೂಲಕ ಇಲ್ಲಿ ತಲುಪುವ ಕೆಲಸ ಮಾಡಿದ್ವಿ, ಇಸು ಕೊಟ್ಟಿದ್ವಿ. ಅದೇ ಥರ ಇವಾಗ ಅವ್ರಿಗೆ ಏನು ಇವಾಗ ಸರ್ಕಾರದಿಂದ ಬರೋ ಯೋಜನೆಗಳು ಯಾವ ರೀತಿ ತಗೋಬೇಕು ಸುಮಾರು ತಿಳಿದಿಲ್ಲ ವಿಚಾರಗಳಿಗೆ, ಅದೆಲ್ಲ ತಿಳಿಸಿ ಇವಾಗ ಅವ್ರ ಸ್ಕಾಲರ್ಶಿಪ್ ಬರ್ತದೆ, ಆಮೇಲೆ ಡಿಗ್ರಿ ಮಟ್ಟಕ್ಕೆ ಓದ್ಬೋದು, IAS ಮಾಡ್ಬೋದು, ಅಷ್ಟು ಮಟ್ಟಕ್ಕೆ ಸರ್ಕಾರದಲ್ಲಿ ಯೋಜನೆಗಳಿದೆ.
ಹ್ಮ್ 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 ಹ್ಮ್
ಆದರೆ ಸರಿಯಾದ ರೀತಿಯಲ್ಲಿ ಯಾರು ಪಡ್ಕೊಂತಲ್ಲ ಅಂತ ಮಾಹಿತಿ ಇಲ್ದವ್ರು ಬಂದ್ರೆ ನಾವು ಮಾಹಿತಿ ಕೊಡ್ತೀವಿ.
ಸರ್, ಈಗ ಇನ್ನೊಂದು ವಿಚಾರ ಅಂದರೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಈಗ AICC ಅಧ್ಯಕ್ಷರು ಕೊಟ್ಟಿದ್ದಾರೆ, ಪ್ರಧಾನಿ ಅಭ್ಯರ್ಥಿ ಅಂತಾನು ಕೂಡ ಘೋಷಣೆ ಮಾಡಿದ್ದಾರೆ. ಇದರಿಂದ ಯಾವ ರೀತಿ ಲಾಭನ ದಲಿತರು ಪಡ್ಕೋತಾರೆ? ಸೊ ದಲಿತರು ಅಂತ ಅನ್ನೋದಕ್ಕಿಂತ ಇವತ್ತು ಸಮಾಜಕ್ಕೆ ಒಂದು ದಲಿತ ನಾಯಕರು ಈ ಒಂದು ಉನ್ನತ ಮಟ್ಟಕ್ಕೆ ಹೋಗಿರ್ತಕ್ಕಂಥ ಇದರಲ್ಲಿ ನಿಮಗೆ ಏನು ಅನಿಸುತ್ತೆ? ಸೊ ಯಾವ ರೀತಿ ಎಲ್ಲ ಒಂದು ಬೆಂಬಲವನ್ನು ಸೂಚಿಸ್ಬೋದು ಅವ್ರಿಗೆ?
ನೋಡಿ, ಇದು ನಮ್ಮ ಒಬ್ಬರ ಕನಸಲ್ಲ, ಇದು ಬಾಬಾ ಸಾಹೇಬ್ ಕಂಡಂಥ ಕನಸು.
ಹ್ಮ್ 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 ಹ್ಮ್
ಅವ್ರು ಕೊಟ್ಟಂಥ ಇದು ಏನು ನಮಗೆ ಸ್ಥಾನಮಾನ. ಈ ಸ್ಥಾನವನ್ನು ಪಡಿಬೇಕಂದ್ರೆ ಅಂಥ ಸ್ಥಾನಕ್ಕೆ ಹೇಗೋ ರೀತಿ ಘೋಷಣೆ ಮಾಡಿದ್ದಾರೆ, ಕೂಡ್ಸಿದ್ದಾರೆ.
ಹ್ಮ್ ಹ್ಮ್
ನಾವು ಒಬ್ಬರು ಪ್ರಧಾನಮಂತ್ರಿ ಮಾಡ್ಬೇಕಂತ ನಮ್ಮ ಎಲ್ಲರಾಗಿದ್ರೆ ಇದರಲ್ಲಿ ಏನು ಎಡಪಂಗಡ ಬಲಪಂಗಡ ಇದೆಲ್ಲ ಬಿಟ್ಟು ಈಗೇನು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಮಾಡೋಕ್ಕೆ ದಲಿತ ಸಂಘಟನೆಗಳೆಲ್ಲ ಒಟ್ಟು ಕೂಡಿ, ದಲಿತ ಸಂಘಟನೆ ಇನ್ನಿತರ ಎಲ್ಲ ಸಂಘಟನೆ ಒಟ್ಟು ಕೂಡಿದ್ರು.
ಹ್ಮ್ ಹ್ಮ್ ಹ್ಮ್
ಒಟ್ಟು ಕೂಡಿ ಈ ಕರ್ನಾಟಕ ಸರ್ಕಾರದಲ್ಲಿ ಹೇಗಿವಾಗ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿ ಇದೆಯೋ ಅದೇ ರೀತಿ ನಮ್ಮ ಏನು PM ಆಗಿ ಮಾಡೋಕ್ಕೆ ಎಲ್ಲ ಒಗ್ಗಟ್ಟಾದರೆ ಅವ್ರು ಆಗ್ಬೋದು.
ಹ್ಮ್ ಹ್ಮ್ ಹ್ಮ್
ಅವರಾದರೆ ಎಲ್ಲ ವಿಚಾರಗಳು ಆಗಲಿ ಎಲ್ಲ ಕೆಲಸಗಳೆಲ್ಲ ಅದ್ಭುತವಾಗಿ ನಡೀತದೆ.
ಸೊ ಓಕೆ, ಈಗ ದಲಿತರಿಗೆ ಅಂತಕ್ಕಂಥ ಒಂದು ವಿಚಾರಗಳನ್ನ ಬಿಟ್ಕೊಟ್ಟು, ಸೊ ನಾವೊಂದು ಸಾಮಾನ್ಯವಾಗಿ ನಾವೊಂದು ವಿಚಾರಗಳನ್ನ ನಾವು ಮಾಡಬೇಕಾಗಿದೆ. ಇವತ್ತು ರಾಜ್ಯ ರಾಜಕೀಯದಲ್ಲಿ ನಾವು ಸಾಕಷ್ಟು ಬದಲಾವಣೆಗಳು ನೋಡ್ತಾ ಇದ್ದೀವಿ. ಈ ಒಂದು ಲೋಕಸಭಾ ಚುನಾವಣೆ ಕೂಡ ಹತ್ರ ಬರ್ತಾ ಇದೆ. ಸೊ ಆ ಹಂತದಲ್ಲಿ ಯಾವ ರೀತಿ ಬದಲಾವಣೆಗಳನ್ನ ಜನರು ಮಾಡಬೇಕಾಗಿದೆ, ಅವರ ಒಂದು ನಿರ್ಣಯ ಹೇಗಿರಬೇಕಾಗಿದೆ ಅಂತಕ್ಕಂಥ ಸಲಹೆ ತಾವು ಕೊಡಕ್ಕೆ ಇಷ್ಟಪಡ್ತೀರಾ?
ಇವಾಗ ಲೋಕಸಭೆ ಚುನಾವಣೆ ಬರ್ತಾ ಇದೆ, ನೀನು 3-4 ತಿಂಗಳಿದೆ.
ಹ್ಮ್ ಹ್ಮ್
ಇಷ್ಟರಲ್ಲಿ ನಮ್ಮ ನಾಯಕರು ಏನಿದ್ದಾರೆ, ನಮ್ಮ ಲೀಡರ್ಗಳು, ದಲಿತ ಸಂಘಟನೆಗಳಿದೆಲ್ಲ, ಇವರೆಲ್ಲ ಒಂದು ಕಡೆ ಒಂದು ಸಭೆ ಸೇರಿ
ಹ್ಮ್ ಹ್ಮ್
ಕೇಂದ್ರ ಆಡಳಿತ ನಮ್ದಾಗ್ಬೇಕಂದ್ರೆ ಒಟ್ಟು ಕೂಡಿ ಇಲ್ಲೇ ಇರುವಂತ ಯಾರು ಈಗ ಸ್ಪಾಟಿಫೈ ಮಾಡ್ತಾರೆ ಅವ್ರಿಗೆ ನಾವು ಬೆಂಬಲ ಕೊಟ್ಟು ಇಲ್ಲಾದಂಥ ಆದಷ್ಟು MPಗಳನ್ನು ಕಾಂಗ್ರೆಸ್ MP ಆಗಿ ಮಾಡ್ಬೇಕಂತ ನಮ್ಮ ಉದ್ದೇಶ ಆಗಿರ್ತದೆ.
ಹ್ಮ್ ಹ್ಮ್ ಹ್ಮ್
ಇದು ಮಾಡೋಕ್ಕೆ ಎಲ್ಲ ಪ್ರಯತ್ನ ಪಡಬೇಕಂತ ನಾನೊಂದು ಆಲೋಚನೆ.
ಸೊ ಈ ಒಂದು ಆಲೋಚನೆದ ಮೇರೆಗೆ ನೀವು ಕೂಡ ಏನಂತಂದ್ರೆ ಕಳೆದ ಬಾರಿ ವಿಧಾನಸೌಧ ಚುನಾವಣೆಗೆ ಇಂಡಿಪೆಂಡೆಂಟ್ ಆಗಿ ನಿಂತಿದ್ರಿ. ಸೊ ಆ ಸಮಯದಲ್ಲಿ ಆಗಿರ್ತಕ್ಕಂಥ ಒಂದು ಸಿಹಿ ಕಹಿ ಘಟನೆಗಳನ್ನ ಇವತ್ತು ಯಾವ ರೀತಿ ನೆನೆಸ್ಕೊಳ್ಬೋದು ಅಂತಕ್ಕಂಥದ್ದನ್ನ ತಾವು ಹೇಳ್ಬೋದು?
ಕಳೆದು ಬರಲ್ಲ. ಅಥವಾ ನಾನು 15ರಲ್ಲಿ ನಿಂತಿದ್ದೆ, 15ರಲ್ಲಿ BSP ನಿಂತಿದ್ದೆ ಕೌನ್ಸಿಲರ್ ಆಗಿ,
ಹ್ಮ್ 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 ಹ್ಮ್
ಆಯ್ತಾ. ಆದ ನಂತರ 18ರಲ್ಲಿ ಇಂಡಿಪೆಂಡೆಂಟ್ ಆಗಲೂ ನಿಂತಿದ್ದೆ.
ಹ್ಮ್ ಹ್ಮ್
19ರಲ್ಲಿ MP ಆಗಿ ನಿಂತಿದ್ದೆ, VCK ಪಕ್ಷದ ಈ ದಕ್ಷಿಣ ಲೋಕಸಭೆಯ ಅಭ್ಯರ್ಥಿಯಾಗಿ.
ಹ್ಮ್ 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 ಹ್ಮ್
ಆದ ನಂತರ ಮತ್ತೆ ಇವಾಗ ಕಳೆದ ನಡೆದ ಚುನಾವಣೆಯಲ್ಲಿ ಮತ್ತೆ ಇಂಡಿಪೆಂಡೆಂಟ್ ಆಗಿ ನಿಂತಿದೆ.
ಹ್ಮ್ ಹ್ಮ್
ಈಗೇನಂದ್ರೆ ನಮ್ಮ ಉದ್ದೇಶಗಳು, ನಮ್ಮ ಜನಗಳು ಎಲ್ಲ ಆಲ್ರೆಡಿ ತುಂಬಿಸ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಏನು ಇವಾಗ ಏನು ಕೊಡುಗೆಗಳು ಕೊಟ್ಟು ಅದು ಕೊಟ್ಟು ಇದು ಕೊಟ್ಟು ಅಂದ್ರೆ ಇದು ಓಟ್ ಕೊಂಡ್ಕೊಳ್ಳೋದು, ಅದೇ ಒಂದು ನೋಟು ಮತ್ತೆ ಕ್ವಾಟ್ರು ಬಿರಿಯಾನಿ ಇಂಥದ್ದು ಕೊಟ್ಟು ಕೊಂಡ್ಕೊಂಡು ಅಭ್ಯಾಸ ಮಾಡಿಬಿಟ್ಟಿದ್ದಾರೆ.
ಹ್ಮ್ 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 ಹಾ ಸರ್, ಕೊಂಡ್ಕೊಳ್ಳೋ ಅಭ್ಯಾಸಕ್ಕಿನ್ನ ಇನ್ನೊಂದು ಏನ್ ಇದಾಗುತ್ತೆ, ಮತದಾರರೇ ಆ ಒಂದು ಇದಕ್ಕೆ ಬಲಿಯಾಗಿ ತನ್ನ ಮತಗಳನ್ನ ಮಾರ್ಕೊಳ್ತಾ ಇದ್ದಾರೆ. ಇದಕ್ಕೆ ನಿಮ್ಮ ಸಲಹೆ ಸಂದೇಶ ಏನ್ ಕೊಡಕ್ ಇಷ್ಟಪಡ್ತೀರಾ ಅವ್ರಿಗೆ ಜಾಗೃತಿ ಅಂತಂದ್ರೆ?
ಇವಾಗ ಇವರು ಯಾವ ರಾಜಕಾರಣಿಗಳು ಯಾವುದು ಪ್ರಕಟಣೆ ಮಾಡದೇ ಇರಲಿ, ಯಾವ ಪಕ್ಷಗಳು ಪ್ರಕಟಣೆ ಮಾಡದೆ ಬರೀ ಚುನಾವಣೆ ಮಾತ್ರ,
ಹ್ಮ್ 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 ಹ್ಮ್
ಚುನಾವಣೆ ವಿಚಾರ, ಚುನಾವಣೆ ಮಾತ್ರ.
ಹ್ಮ್ ಹ್ಮ್
ಈ ಕೊಡುಗೆಗಳೆಲ್ಲ ಬಿಟ್ಟು ಬಿಡ್ಲಿ, ಬಿಟ್ಟುಬಿಟ್ಟು ನೇರವಾಗಿ ಬರೀ ಚುನಾವಣೆ ಮಾತ್ರ ಘೋಷಣೆ ಮಾಡಲಿ, ಚುನಾವಣೆ ವೋಟ್ ಹಾಕ್ಬೇಕು ಇಷ್ಟೇ, ಮತ ಚಲಾಯಿಸ್ಬೇಕು, ಇಷ್ಟು ಮಾತ್ರ ಮಾಡಿ.
ಹ್ಮ್ ಹ್ಮ್
ಅವಾಗ ಬದಲಾವಣೆ ಹಾಗೆ ಆಗುತ್ತೆ. ಇದು ಯಾಕಂದ್ರೆ ಜನರು ಕೊಂಡ್ಕೊಂಡು ಅದು ಹೇಳ್ತಾ ಇದ್ದೀವಿ, ಅದು ಅಭ್ಯಾಸ ಮಾಡಿದೆ ಯಾರು? ರಾಜಕಾರಣಿಗಳಲ್ವಾ. ಜನರು ಏನ್ ಮಾಡಕ್ಕಾಗತ್ತೆ? ಆ ಥರ ಇವ್ರು ಆಗ್ಬಿಟ್ಟಿದ್ರೆ ಇವತ್ತಿನ ದಿವಸ ನನ್ನ ಕೆಲಸ ಹಾಳಾಗುತ್ತೆ, ಆ ಕೆಲಸದ ದಿವಸ ಏನೋ ಕೊಡ್ತಾರೆ ಅಂದ್ರೆ ಈಗ ಈ ತರ ಫಿಕ್ಸಿಂಗ್ ಮಾಡ್ಬಿಟ್ಟಾರೆ ಜನಗೆ.
ಹ್ಮ್ ಹ್ಮ್ ಸೊ ಕೊನೆಯದಾಗಿ ನಮ್ಮ ಒಂದು ಸಂದರ್ಶನ ಮುಕ್ತಾಯದಂತೆಗೆ ಮತ್ತೆ ಸಾಕಷ್ಟು ವಿಚಾರಗಳೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ. ನಿಮ್ಮ ಕೊನೆಯದಾಗಿ ನಿಮ್ಮ ಒಂದು ಸಂದೇಶ ವಿದ್ಯಾರ್ಥಿಗಳಿಗೆ, ಯುವ ಜನತೆಗೆ ಏನ್ ಸಂದೇಶಗಳನ್ನ ಕೊಡ್ತೀರಾ ಅಂತಕ್ಕಂಥ ಮೂಲಕ ನಮ್ಮ ಸಂದೇಶನ ಮುಕ್ತಾಯಗೊಳಿಸೋಣ.
ಈಗ ಸರ್ಕಾರದಲ್ಲಿ ಎಲ್ಲ ಆನ್ಲೈನ್ ವ್ಯವಸ್ಥೆ ಮಾಡಿದ್ದಾರೆ, ಎಲ್ಲ ಯೋಜನೆಗಳ ವಿಚಾರವಾಗಿ ಎಷ್ಟು ಜನ ಅರ್ಜಿಗಳು ಹಾಕಿದಾರೋ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಈ ಸರ್ಕಾರ ಏನ್ ಮಾಡುತ್ತಂದ್ರೆ 100 ಜನ ಹಾಕಿದ್ರೆ 100 ಜನ ಕೊಡಲ್ಲ, 100 ಜನ ಹಾಕಿದ್ರೆ 10 ಜನಕ್ಕೆ ಕೊಡೋದು.
ಹ್ಮ್ ಹ್ಮ್ ಹ್ಮ್
ಅದು ಈ ವರ್ಷ ಅರ್ಜಿ ಹಾಕಿದ್ರೆ ಮುಂದಿನ ವರ್ಷ ಯಾವತ್ತು ಈ ಯೋಜನೆಗಳು ಯಾವಾಗ ಪ್ರಕಟಣೆ ಮಾಡ್ತಾರಂದ್ರೆ ಏಪ್ರಿಲ್ ತಿಂಗಳಲ್ಲಿ.
ಹ್ಮ್ ಹ್ಮ್ ಹೌದು, ಹ್ಮ್
ಪ್ರತಿ ವರ್ಷ ಏಪ್ರಿಲ್ ತಿಂಗಳು, ಈ ತಿಂಗಳು ಈ ವರ್ಷ ಏಪ್ರಿಲ್ ನೀವು ಇದು ಅಪ್ಲಿಕೇಶನ್ ಅರ್ಜಿ ಹಾಕಿದ್ರೆ ಬರೋ ತಿಂಗಳೇ ನಿಮ್ಗೆ ಯೋಜನೆ ಜಾರಿ ಆಗೋದು, ತಲುಪೋದು.
ಹ್ಮ್ ಹ್ಮ್
ಆದ್ರೆ ಇವಾಗ ಏನಾಗಿದೆ ಅಂದ್ರೆ ಈ 2 ವರ್ಷದಿಂದ ಚುನಾವಣೆ ಉದ್ದೇಶ ಇಟ್ಕೊಂಡು ಈ ತರ ಯೋಜನೆಗಳು ತಂದು ಇಟ್ಟಿದ್ದಾರೆ.
ಹ್ಮ್ ಹ್ಮ್
ಆದ್ರೆ ಈ ಯಾವ ಮಟ್ಟಕ್ಕೆ ಇದಾಗುತ್ತೆ ಗೊತ್ತಿಲ್ಲ.
ಹ್ಮ್
ಆದ್ರೆ ಅರ್ಜಿ ಸಲ್ಲಿಸಿರೋ ಪ್ರತಿಯೊಬ್ಬರು ತಮ್ಗೆ ಆದಾಗ ಎಲ್ಲ ಸಿಗ್ಲಿಲ್ಲ ಅಂದ್ರೆ ನಮ್ಮನ್ನು ಸಂಪರ್ಕ ಮಾಡಿದ್ರೆ ಮುಂಚಿತವಾಗಿ ನಾವು ಖಂಡಿತವಾಗಿ ಅವ್ರಿಗೆ ಈ ಯೋಜನೆಗಳನ್ನು ಅವ್ರಿಗೆ ಅವ್ರ ಕೈ ತಲುಪುವ ಕೆಲಸ ನಾವು ಮಾಡೋದು ನಮ್ಮ ಉದ್ದೇಶ ಆಗುತ್ತೆ.
ಹ್ಮ್ ಹ್ಮ್
ಇದು ನಮ್ಮ ಸಂಘಟನೆ ಉದ್ದೇಶ.
ತುಂಬಾ ಧನ್ಯವಾದಗಳು ಸರ್. ಸಾಕಷ್ಟು ವಿಚಾರಗಳಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರಗಳು ಸರ್.
ಧನ್ಯವಾದಗಳು. ಜೈ ಭೀಮ್.